GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಿ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಪೂಜಿತೆ ಶಂಖಚಕ್ರಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಭೂಮಿದೇವತಾಭ್ಯೋ ನಮಃ. ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮಃ. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಭಗವಂತ ಒಳ್ಳೆಯದಲ್ಲ, ಮಳೆ ಬಂದ್ರೆ ಬೆಳೆ ಚೆನ್ನಾಗಾಗುತ್ತೆ, ಎಲ್ಲರೂ ಸಮೃದ್ಧಿಯಾಗಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಮಳೆ ಬರ್ಬೇಕಾದ್ರೆ
ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಮುನ್ಸಿಪಾಲ್ಟಿ ಅವ್ರ ಬರ್ರಿ.
ಸರಿ ಅಣ್ಣ, ಸರಿ ಅಣ್ಣ.
ಎಲ್ಲ ಮುಟ್ಟಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮತ್ತೆ ಅರ್ಥ. ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆದ್ಮೇಲೆ ದೇಶದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಅರಿತು ಮತ್ತು ಜನಗಳಿಗೆ ಸುರಕ್ಷಿತವಾದ ಶುದ್ಧ ನೀರನ್ನು ಕೊಡಬೇಕನ್ನೋ ದೃಷ್ಟಿಯಿಂದ ದೇಶದಲ್ಲಿ 2021ರಲ್ಲಿ ನಗರಗಳಿಗೆ, 500 ನಗರಗಳಿಗೆ ಶುದ್ಧ ಕುಡಿಯುವ ನೀರನ್ನು ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಮಂಜೂರು ಮಾಡಿರ್ತಕ್ಕಂಥದ್ದು. ಒಟ್ಟು ಮೊತ್ತ 3 ಲಕ್ಷ ಕೋಟಿ ನರೇಂದ್ರ ಮೋದಿಜಿಯವರು ಇದಕ್ಕೆ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಅನುದಾನ. ನಮ್ಮ ಚಿತ್ರದುರ್ಗ ಜಿಲ್ಲೆಗೆ 130 ಕೋಟಿ ಕೊಟ್ಟಿದ್ರೆ ಹೊಸದುರ್ಗಕ್ಕೆ 30 ಕೋಟಿ ಕೊಟ್ಟು ಇವತ್ತು ಅಮೃತ 2ರಲ್ಲಿ ನಾವು ಭೂಮಿ ಪೂಜೆಯನ್ನು ಪ್ರಾರಂಭ ಮಾಡಿದ್ವಿ. ಈ ಯೋಜನೆ ಹೊಸದುರ್ಗದ 2028ರ ಜನಸಂಖ್ಯೆ 38,000 ಇದ್ದರೆ ಮುಂದಿನ 30 ವರ್ಷಗಳ ಅಂದಾಜು ಜನಸಂಖ್ಯೆಯನ್ನು ಪರಿಗಣಿಸಿ 71,000 ಜನಸಂಖ್ಯೆಗೆ ಈ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವು 6.06 MLD ನೀರನ್ನು ಈ ಯೋಜನೆಗೆ ಉಪಯೋಗ ಮಾಡ್ತಾ ಇದ್ದೀವಿ. ಮುಂದೆ ಜನಸಂಖ್ಯೆ ಹೆಚ್ಚಾದಾಗ 11.27 MLD ನೀರು ಬೇಕಾಗ್ತದೆ. ಒಟ್ಟಿನಲ್ಲಿ 16 ಲಕ್ಷ ಸುರಕ್ಷಿತವಾದ ಶುದ್ಧವಾದಂಥ ನೀರಿನ ವ್ಯವಸ್ಥೆ ಇಟ್ಟುಕೊಂಡು ಈ ಯೋಜನೆಯನ್ನು ರೂಪಿಸಿದ್ದೀವಿ. ಮತ್ತು ಪ್ರತಿ ಜನಸಂಖ್ಯೆಗೆ ಬಡಾವಣೆಗಳಲ್ಲಿ ಓವರ್ ಹೆಡ್ ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡೋದು. ನಾವು ಟೆಕ್ನಿಕಲ್ ಟರ್ಮ್ಸ್ದಾಗ ಹೇಳೋದಂದ್ರೆ ಎಲಿವೇಟೆಡ್ ರಿಸರ್ವಾಯರ್ಗಳನ್ನ ಮಾಡ್ತಕ್ಕಂಥದ್ದು. 5 ಲಕ್ಷ ಸಾಮರ್ಥ್ಯದ ಎಲಿವೇಟೆಡ್ ರಿಸರ್ವಾಯರ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಮತ್ತು ಎಷ್ಟು ಬಡಾವಣೆಗಳಿದ್ದಾವೆ, ಕೋಟೆ ಮರಿಕಟ್ಟೆ ಹತ್ರ ಒಂದು 10 ಲಕ್ಷ ಸಾಮರ್ಥ್ಯದ ಎಲಿವೇಟೆಡ್ ರಿಸರ್ವಾಯರು, ಕುಂಚಿಟಿಗರ ಮಠದ ಹತ್ರ 8.5 ಲಕ್ಷ ಸಾಮರ್ಥ್ಯದ ಗ್ರೌಂಡ್ ಲೆವೆಲ್ ರಿಸರ್ವಾಯರ್ GLSR ಅನ್ನ ಮಾಡ್ತಾ ಇದ್ವಿ. ಮತ್ತು ಹಿರಿಯೂರು ರಸ್ತೆಯ ಆಶ್ರಯ ಬಡಾವಣೆಯಲ್ಲಿ 5 ಲಕ್ಷ ಸಾಮರ್ಥ್ಯದ ಎಲಿವೇಟೆಡ್ ರಿಸರ್ವಾಯರ್ ಅನ್ನು ಮಾಡ್ತಾ ಇದ್ವಿ. ಹುಡಿಯಾರ್ ರಸ್ತೆಯಲ್ಲಿ ಮತ್ತು NEA ಬಡಾವಣೆಯಲ್ಲಿ ಒಂದು 2.5 ಲಕ್ಷ ಸಾಮರ್ಥ್ಯದ ಒಂದು ಎಲಿವೇಟೆಡ್ ರಿಸರ್ವಾಯರ್ ಅನ್ನ ನಾವು ಮಾಡ್ತಾ ಇದ್ವಿ. ಅಂದ್ರೆ ಮೇಲ್ಮಟ್ಟದ ನೀರು ಸಂಗ್ರಹಕ್ಕೆ ಎಲಿವೇಟೆಡ್ ರಿಸರ್ವಾಯರ್ ಅಂತೀವಿ. ಪಟ್ಟಣದಲ್ಲಿ ನಾವು HDP pipe ಅಳವಡಿಸ್ತೀವಿ. 86 ಕಿಲೋಮೀಟರ್ ಆಗ್ತದೆ ಟೋಟಲ್ ಪಟ್ಟಣದಲ್ಲಿ ನಾವು ಅಳವಡಿಸ್ತಕ್ಕಂಥ ಇದು. ಜನಸಂಖ್ಯೆ ಇವತ್ತು ನಮ್ಮ ಪಟ್ಟಣದ್ದು 38,000 ಇದ್ರೆ 4,045 ಮನೆಗಳಿರ್ತಕ್ಕಂಥದ್ದು. ಎಲ್ಲವನ್ನು ಸರ್ವೆ ಮಾಡಿ ಅಚ್ಚುಕಟ್ಟಾಗಿ ಈ ಯೋಜನೆಯನ್ನ ಮಂಜೂರು ಮಾಡಿ ಇವತ್ತು ಅನುಷ್ಠಾನಕ್ಕೆ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಅದಲ್ಲದೆ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಗ್ರಾಮೀಣ ಪ್ರದೇಶಕ್ಕೂ ಕೂಡ ಸುರಕ್ಷಿತವಾದ ಶುದ್ಧವಾದಂಥ ಸರ್ಫೇಸ್ ವಾಟರ್, ಭೂಮಿ ಮೇಲ್ಭಾಗದಲ್ಲಿರ್ತಕ್ಕಂಥ ನೀರನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿ ಇವತ್ತು ದೇಶದಲ್ಲಿ 3 ಕೋಟಿ 23 ಲಕ್ಷ ಮನೆಗಳಿಗೆ ನಳಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ, ಮನೆ ಮನೆಗೆ ನಳ. 2019ರಿಂದ ಇಲ್ಲಿವರೆಗೂ 12 ಕೋಟಿ 30 ಲಕ್ಷ ಮನೆಗಳಿಗೆ ನಳ ಕೊಡ್ತಕ್ಕಂಥ ಯೋಜನೆಯನ್ನ, ನಳ ಅಂತ ಟ್ಯಾಪ್ ಅಂತ ನಳನೇ ನಳ ಕೊಡ್ತಕ್ಕಂಥ ಯೋಜನೆಯನ್ನ ಮಾಡಿದೆ.
ನಲ್ಲಿ. ಇದನ್ನು ಹೇಳಿದ್ದು ಅದೇ ನಿಜವಾದ ಪಾಯಿಂಟ್.
ಮತ್ತು JJMಗೆ 3,60,000 ಕೋಟಿ ಹಣವನ್ನ ವಿನಿಯೋಗಿಸಿ ಒಟ್ಟಾರೆ ನರೇಂದ್ರ ಮೋದಿಜಿಯವರ ಸರ್ಕಾರ 6.5 ಲಕ್ಷ ಕೋಟಿಯಷ್ಟು ಹಣವನ್ನು ಈ ಸುರಕ್ಷಿತವಾದ ಶುದ್ಧವಾದಂಥ ನೀರಿನ ಎಲ್ಲೆಲ್ಲಿ ಅವಶ್ಯದ ದೇಶದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು 2028ರೊಳಗಾಗಿ ಈ ಎಲ್ಲ ಯೋಜನೆಗಳನ್ನು ಪೂರ್ಣಗೊಳಿಸಲಿಕ್ಕೆ ನರೇಂದ್ರ ಮೋದಿಜಿಯವ್ರ ಸರ್ಕಾರ ಈಗಾಗಲೇ ಆದೇಶವನ್ನು ಮಾಡಿದೆ. ಮತ್ತು JJMನಲ್ಲಿ ಚಿತ್ರದುರ್ಗ ಜಿಲ್ಲೆಗೆ 924 ಕೋಟಿ ರೂಪಾಯಿಗಳನ್ನ ಕೊಟ್ಟಿದೆ. ಈಗಾಗಲೇ ಅನೇಕ ಹಳ್ಳಿಗಳಲ್ಲಿ, ಜನವಸತಿಗಳಲ್ಲಿ ಈ ಯೋಜನೆ ಚಾಲು ಇದ್ದಾವ, ನಡೀತಾ ಇದ್ದಾವ. ಒಟ್ಟಾರೆ ನರೇಂದ್ರ ಮೋದಿಜಿಯವ್ರ ಕನಸದ. ಈಗ ಕೆಮಿಕಲ್ ಅಫೆಕ್ಟೆಡ್ ಏನಂತೀರಿ, ಕೆಮಿಕಲ್ ಅಲ್ಲ, ರಾಸಾಯನಿಕ ಮಿಕ್ಸ್ ಇರ್ತಕ್ಕಂಥ ನೀರಿನಿಂದ ಅನೇಕ ರೋಗಗಳು ಬರ್ತಾ ಇದ್ದಾವೆ. ನೀರಿನಿಂದ ಬರ್ತಕ್ಕಂಥ ರೋಗಗಳನ್ನು ತಡೆಗಟ್ಟುವಂತಾದ್ರಿಂದ ಜನರ ಆರೋಗ್ಯಕ್ಕೆ ಉತ್ತಮವಾದಂಥ, ಸುರಕ್ಷಿತವಾದಂಥ, ಶುದ್ಧವಾದಂಥ ಕುಡಿಯುವ ನೀರನ್ನು ಕೊಡಬೇಕನ್ನೋ ಕನಸನ್ನು ಇಟ್ಕೊಂಡು 2028ರ ಹೊತ್ತಿಗೆ ಪ್ರತಿ ಮನೆಗೂ ಕೂಡ ನಳ ಕೊಡಬೇಕು ದೇಶದಲ್ಲಿ ಅಂತೇಳಿ ನರೇಂದ್ರ ಮೋದಿಜಿಯವರು ಈಗಾಗಲೇ ಯೋಜನೆಗಳನ್ನು ರೂಪಿಸಿದರು.
ಫ್ಲೋರೈಡ್ ಮುಕ್ತ.
ಫ್ಲೋರೈಡ್ ಒಂದೇ ಅಲ್ಲ, ನೀರಿನಲ್ಲಿ ಫ್ಲೋರೈಡ್ ಇರ್ತದ, ಕಬ್ಬಿಣದ ಅಂಶ ಇರ್ತದ, ನೈಟ್ರೇಟ್ ಇರ್ತದ.
ಆರ್ಸೆನಿಕ್ ಫ್ಲೋರೈಡ್ ಎರಡು ಮುಕ್ತ.
ನೀರಿನಲ್ಲಿ ಅನೇಕ ರಾಸಾಯನಿಕಗಳು ಕೂಡ್ತಾವೆ. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರಾಸಾಯನಿಕ. ಈಗ ಪಾವಗಡದಲ್ಲಿ ಫ್ಲೋರೈಡ್ ಇದ್ರೆ ಕಬ್ಬಿಣದ ಅಂಶ ಇಲ್ಲಿ ಚಿತ್ರದುರ್ಗ, ಹೊಸದುರ್ಗ ಕಡೆ ಕಬ್ಬಿಣದ ಅಂಶ ಇರ್ತಕ್ಕಂಥ, ಈ ರೀತಿ ಬೇರೆ ಬೇರೆ ಪ್ರದೇಶದಲ್ಲಿ ಭೂಮಿಯ ಗುಣಮಟ್ಟದಿಂದ ರಾಸಾಯನಿಕಗಳು ನೀರಿಗೆ ಸೇರ್ಪಡೆ ಆಗ್ತವೆ. 2028ರ ಹೊತ್ತಿಗೆ ದೇಶದಲ್ಲಿ ಪ್ರತಿ ಮನೆಗೂ ನಳ ಕೊಡಬೇಕು, ಜನರಿಗೆ ಸುರಕ್ಷಿತವಾದಂಥ ಶುದ್ಧವಾದಂಥ ನೀರನ್ನು ಕೊಡ್ಬೇಕನ್ನೋದು ನರೇಂದ್ರ ಮೋದಿಜಿಯವ್ರ ಕನಸು.
ಅಲ್ಲ ಸರ್, ಈಗ ಆಲ್ರೆಡಿ ಕೆಲಸ ಮಾಡ್ತಿದಾರಲ್ಲ.
ಕೇಂದ್ರ ಪುರಸ್ಕೃತ ಅಮೃತ್ 2 ಅಡಿಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಜಿಯವರ ಆಶಯದಂತೆ ಮತ್ತು ನಮ್ಮ ನೆಚ್ಚಿನ ಸಂಸದರು ನಮ್ಮ ಚಿತ್ರದುರ್ಗದ ಅಭಿವೃದ್ಧಿಗೆ ದೆಹಲಿಯಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿ ಯೋಜನೆಗಳನ್ನು ರೂಪಿಸ್ತಾ ಇರುವಂಥ ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು ಇವತ್ತು ಇದಕ್ಕೆ ಭೂಮಿ ಪೂಜೆಯನ್ನು ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಸಮ್ಮುಖದಲ್ಲಿ ನೆರವೇರಿಸಿರುವಂಥದ್ದಕ್ಕೆ ಬಹುಮುಖ್ಯವಾಗಿ ಹೊಸದುರ್ಗದಲ್ಲಿ ಏನಾಗಿತ್ತು ಅಂತಂದರೆ ಅಂಗೈಯಲ್ಲಿ ಬೆಣ್ಣೆಯನ್ನಿಟ್ಟು ಊರೆಲ್ಲ ತುಪ್ಪ ಕಲ್ದಿದ್ರು ಅನ್ನೋ ಪರಿಸ್ಥಿತಿ ಇತ್ತು. ಇಲ್ಲೇ ವಾಣಿವಿಲಾಸ ಸಾಗರ ಇದ್ದರೂ ಕೂಡ ಇಡೀ ಜಿಲ್ಲೆಗೆ ನೀರಿನಿಂದ ಹೋಗ್ತಾ ಇದ್ರು ಕೂಡ ಹೊಸದುರ್ಗ ನಗರಕ್ಕೆ ಮಾತ್ರ ಬೇಸಿಗೆ ಬಂದ ತಕ್ಷಣ ಕುಡಿಯೋ ನೀರಿನ ಸಮಸ್ಯೆ ಸಾಕಷ್ಟು ಬೋರ್ ಟ್ಯಾಂಕರ್ ಮೂಲಕ ಕುಡಿಯೋ ನೀರು ಕೊಡುವಂಥ ಪರಿಸ್ಥಿತಿ ಹೊಸದುರ್ಗದಲ್ಲಿತ್ತು. ಆದರೆ ಇವತ್ತೇನು ಈ ಯೋಜನೆಯನ್ನು ರೂಪಿಸೋದ್ರ ಮೂಲಕ ಏನು ಈಗ ಮಾನ್ಯ ಸಂಸದರು ಹೇಳಿದ್ರು, 30 ಕೋಟಿಯಷ್ಟು ಹಣವನ್ನು ಕೊಡೋದ್ರ ಮೂಲಕ ಮುಂದಿನ 40-50 ವರ್ಷಗಳ ಹೊಸದುರ್ಗ ಪಟ್ಟಣದ ನೀರಿನ ಸಮಸ್ಯೆಯನ್ನು ಬಗೆಹರಿಸುವಂಥ ಅತ್ಯಂತ ಅಭೂತಪೂರ್ವವಾದಂಥ ಯೋಜನೆಗೆ ಇವತ್ತು ಮಾನ್ಯ ಸಂಸದರು ಭೂಮಿ ಪೂಜೆಯನ್ನು ಮಾಡಿ ಚಾಲನೆಯನ್ನು ಕೊಟ್ಟಿದ್ದಾರೆ. ನಾನು ಭಾವಿಸ್ತೇನೆ, ಬಹುಶಃ ಹೊಸದುರ್ಗದ ಜನತೆ ಇಷ್ಟದವರೆಗೂ ಏನು ನೀರಿನ ಸಮಸ್ಯೆಯನ್ನು ಅನುಭವಿಸಿದ್ರು, ಈ ಯೋಜನೆ ಪೂರ್ಣ ಆಗೋದ್ರ ಮೂಲಕ ಅವರ ಕುಡಿಯೋ ನೀರಿನ ಬವಣೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮತ್ತು ಏನು ಕೇಂದ್ರದಿಂದ ಇದಕ್ಕೆ ಹಣ ಬಿಡುಗಡೆ 30 ಕೋಟಿಗೆ ಆಗಲೇ ಅದಕ್ಕೆ ದಿನಾಂಕಗಳು ಕೂಡ ನಿಶ್ಚಯ ಆಗಿದೆ, ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ಮುಗಿಯುತ್ತೆ ಅಂತೇಳಿ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಕೇಂದ್ರದಿಂದ ಯಾವುದೇ ಹಣ ಬಂದರೂ ಕೂಡ ಅದು ಕೇವಲ ಸುಮ್ಮನೆ ಪೇಪರ್ ಮೇಲೆ ಬರೋದಿಲ್ಲ, ಹಣ ಪೂರ್ತಿ ಯೋಜನೆ ಪೂರ್ಣ ಆಗೋದಕ್ಕೆ ಬೇಕಾಗಿರೋಷ್ಟು ಹಣ ಕೇಂದ್ರದಿಂದ ಬರುತ್ತೆ. ಆ ಯೋಜನೆಯನ್ನು ಇವತ್ತು ಚಾಲನೆ ಕೊಟ್ಟಿರುವಂಥದ್ದಕ್ಕೆ ನಾನು ಮಾನ್ಯ ಸಂಸದರಿಗೆ, ಹೊಸದುರ್ಗ ನಗರವಾಸಿಗಳ ಪರವಾಗಿ ನಾನು ಅಭಿನಂದನೆಯನ್ನು ಮಾನ್ಯ ಸಂಸದರಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಸಮರ್ಪಣೆಯನ್ನು ತಮ್ಮ ಮೂಲಕ ನಾನು ಮಾಡ್ತಾ ಇದ್ದೀನಿ.
ನಡು ರೋಡ್ಗಳಲ್ಲಿ ನಡು ರೋಡು ಒಡೆದು ಅದಕ್ಕೆ ಪೈಪ್ ಹಾಕ್ತಿದ್ದಾರೆ. ಅದು ಏನಾಗ್ತಿದೆ, ರಸ್ತೆಗಳಲ್ಲಿ ವಾಹನಗಳ ಸಂಚಾರ ಮಾಡೋಕ್ಕೆ, ಅದೇ ಜನಗಳು ಓಡಾಡೋಕ್ಕೂ ಕೂಡ ಬಹಳ ಕಷ್ಟಕರವಾಗ್ತಿದೆ. ಈ ಮಳೆಗಾಲದಂತೆಲ್ಲ ಹೇಳ್ಬಾರ್ದು ಸರ್, ಯಾಕೆಂದರೆ ರಸ್ತೆಯಲ್ಲಿ ಗುಂಡಿ ಬಿದ್ದಿರ್ತವೆ, ಬಹಳ ಕಷ್ಟ ಆಗ್ತಿದೆ ಓಡಾಡೋಕ್ಕೆ. ನಮ್ಮ ಬುಡಕಟ್ಟು ಜನಾಂಗದ ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ರಸ್ತೆಗಳು ತರದೇ ದುಸ್ತರ ಸರ್ಕಾರಗಳಿಂದ ಅಂತ ಹೇಗೋ ರಸ್ತೆಗಳು ಹಾಕಿಸ್ಕೊಂಡಿರ್ತಾರೆ. ಅಂತೆ ರಸ್ತೆನೂ ಕೂಡ ಒಡೆದು ಅಧ್ವಾನ ಮಾಡ್ತಾ ಇದ್ದಾರೆ ಸರ್. ಅದು ಒಂದು ಆರೋಪ ಇದೆ ಜನಗಳಿಂದ. ಇನ್ನೊಂದು ಕಳಪೆ ಗುಣಮಟ್ಟದ ಪೈಪ್ಗಳನ್ನ ಹಾಕ್ತಿದ್ದಾರೆ, ಅದು ಒಂದು ಆರೋಪ ಇದೆ ಸರ್ ಜನಗಳಿಂದ. ಮತ್ತೆ ಬಹುಮುಖ್ಯವಾಗಿ ಇನ್ನೇನು ಅಂದರೆ ನೆಲ್ಲಿಗಳು ಹಾಕ್ತಿದ್ದಾರೆ ಸರ್ ನೆಲಗಳಿಗೆ. ಆ ನೆಲ್ಲಿಗಳು ಕೂಡ ಈಗಾಗಲೇ ಮುರಿದೋಗಿದ್ದಾವೆ. ಅದು ಉದ್ಘಾಟನೆಗೊಳ್ಳುವುದಕ್ಕೆ ಮುಂಚಿತವಾಗಿ ಮುರಿದೋಗಿದ್ದಾವೆ. ಅವ್ನ ಏನು ಮಾಡ್ತಿದ್ದಾರೆ ಅಂದ್ರೆ ಅಂಥವಕ್ಕೆ ದನ ಕಟ್ಟೋದು, ಎಮ್ಮೆ ಕಟ್ಟೋದು ಮಾಡ್ತಿದ್ದಾರೆ.
ಸರಿ ಸರ್, ಆ ಕಾರ್ಯಕ್ರಮದ
ಮತ್ತೆ ಗುತ್ತಿಗೆದಾರರು ಅರ್ಧ ಬರ್ಧ ಕೆಲಸ ಮಾಡಿ ಅವ್ರು ಬಿಟ್ಟು ಹೋಗಿದ್ದಾರೆ.
ಫೋನ್ ಕಾಂಟ್ಯಾಕ್ಟ್ಗೆ ಸಿಗಲ್ಲ ಸರ್, ಫೋನ್ ಕಾಂಟ್ಯಾಕ್ಟ್ಗೆ ಸಿಗಲ್ಲ.
ನಮಗೆ ನಾವು ನೋಡ್ದಂಗೆ.
ಆಮೇಲೆ ನೀವು ಇಲ್ಲಿ ಸಂಸದರಾದ್ಮೇಲೆ ಈ ವಿಷಯ JJM ವಿಷಯದಲ್ಲಿ ನೀವೇನು ಪರಿಶೀಲನೆ ಮಾಡ್ತೀರಾ, ಯಾವ ಯಾವ ರೀತಿ ಹೋಗಿ ನೀವು ನೋಡಿರ ಸ್ಪಾಟ್ ವೆರಿಫಿಕೇಶನ್ ಎಲ್ಲಿ ಮಾಡಿ?
ನೋಡಿ, ಕೇಂದ್ರ ಸರ್ಕಾರ ಅನುದಾನ ಕೊಡ್ತಿದೆ, ಇಂಪ್ಲಿಮೆಂಟಿಂಗ್ ಏಜೆನ್ಸಿ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದ ಸಂಪೂರ್ಣ ಜವಾಬ್ದಾರಿ ಕಳಪೆ ಆಗಬಾರ್ದು. ಮತ್ತು ಈಗಾಗಲೇ ಅವ್ರೇನು ಹೇಳಿದ್ರೆ ರಸ್ತೆಗಳನ್ನು ಅಗೆದು ಇದು ಮಾಡಿದಾರೆ ಅಂತೇಳಿ ಅವ್ರಿಗೆ ಸೂಚನೆ ಇದೆ. ರಸ್ತೆಗಳನ್ನು ಮಷಿನ್ ಮೂಲಕ ಕಟ್ ಮಾಡಿ ತೆಗೆದು ಪೈಪ್ಗಳನ್ನ ಹಾಕಿ ಮತ್ತೆ ತಿರುಗಿ ಅದನ್ನು ರಿಪೇರಿ ಮಾಡಬೇಕು, ಪ್ಯಾಚ್ ಮಾಡಬೇಕು ಅಂತದ್ದು ಅದು ಮಷಿನ್ನಿಂದ ಮಾಡ್ಬೇಕಂತದ. ಆ ರೀತಿ ಏನಾದ್ರೂ ಮಾಡದೇ ಇದ್ರೆ ನಮ್ಮ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಡ್ತೀವಿ.
ಮಾರ್ಕೆಟ್ APMC market ಎದುರು ಮಾಡ್ತಾ ಇದ್ದಾರಲ್ಲ,
ಮತ್ತು ಇದೊಂದು ಭಾಳ ದೊಡ್ಡ ಪ್ರಾಜೆಕ್ಟ್, ಎಲ್ಲ ಹಳ್ಳಿಗಳಲ್ಲಿ ನಡೀತಕ್ಕಂಥ ಸಾರ್ವಜನಿಕರದು ಅಷ್ಟೇ ಜವಾಬ್ದಾರಿ. ತಾವು ಹೇಳಿದ್ರಿ ಎಮ್ಮೆ ಕಟ್ತಾರ ಪೈಪ್ಗಳಿಗೆ ಅಂತ, ಎಮ್ಮೆ ಅದು ಕಟ್ಟುವಂಥ ಕೆಲಸ ಮಾಡಬಾರ್ದು.
ಹ್ಞೂ
ಸಾರ್ವಜನಿಕರಿಗೆ ನಾನು ವಿನಂತಿ ಮಾಡ್ತೇನೆ, ಯಾಕಂದರೆ ಸಾರ್ವಜನಿಕರದ್ದು ಅಷ್ಟೇ ಜವಾಬ್ದಾರಿ. ಇದು ಸಾರ್ವಜನಿಕರ ಉಪಯೋಗಕ್ಕಾಗಿ ಮಾಡ್ತಕ್ಕಂಥ ಈ ಆಸ್ತಿ ಅವ್ರ ಆಸ್ತಿ. ಅವ್ರ ಮನೆಗೆ ನಳ ಕೊಡ್ತೀವಿ ಅಂದ್ರೆ ಅವ್ರದ್ದೇ ಆಸ್ತಿ. ಅದನ್ನು ಸರಿಯಾಗಿ ಮಾಡಿಸ್ಕೊಳ್ಳೋಕ್ಕೂ ಅವರು ಸ್ವತಂತ್ರರಿರ್ತಾರೆ. ಹೇಳಬೇಕು ಅವ್ರು, ಅಕಸ್ಮಾತಾಗಿ ಕಳಪೆ ಪೈಪ್ ಹಾಕಿದ್ರೆ ಇದು ಕಳಪೆ ಪೈಪ್ ಅದಪ್ಪ, ಇದನ್ನು ಹಾಕಬೇಡ ಅಂತೇಳಿ ಹೇಳಬೇಕು. ಅಕಸ್ಮಾತ್ ಅವ್ರು ಕೇಳದೇ ಇದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ಅವರು ಒಂದು ಅರ್ಜಿ ಕೊಟ್ಟು ತಕರಾರು ಕೊಟ್ಟು ನನಗೂ ಒಂದು ಕಾಪಿ ಕೊಟ್ಟರೆ ನಾನು ಅದನ್ನು ಫಾಲೋ ಅಪ್ ಮಾಡ್ತೀನಿ.
ಗ್ರಾಮ ಪಂಚಾಯತಿ ಸದಸ್ಯರು ಏನು ಹೇಳ್ತಾರೆ ಅಂದರೆ, ಈ JJM ವಿಚಾರದಾಗೆ ಸಾರ್ವಜನಿಕರು ನಮಗೂ ದಿನನಿತ್ಯನೂ ಕೂಡ ಗಲಾಟೆ ಆಗ್ತಾ ಇದೆ. ಯಾಕೆಂದ್ರೆ ಅವ್ರು ಬಂದು ನಮ್ಮನ್ನು ಕೇಳ್ತಾರೆ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ. ನಾವು ಅಧಿಕಾರಿಗಳನ್ನ ಗುತ್ತಿಗೆದಾರರು ಮಾತಾಡ್ಸೋಕೆ ಹೋದ್ರೆ ಅವ್ರು ನಮ್ಮ ಫೋನ್ ರಿಸೀವ್ ಮಾಡಲ್ಲ, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲ್ಲ.
ನಮ್ಮ ಅಧಿಕಾರಿಗಳಿರ್ತಾರಲ್ಲ, ಅಧಿಕಾರಿಗಳಿಗೆ ಅಲಿಗೇಷನ್ ಮಾಡಂತ ಹೇಳಿ, ನೇರವಾಗಿ ಅಧಿಕಾರಿಗಳಿಗೆ ಅಲಿಗೇಷನ್ ಮಾಡಂತಾರೆ. ಅಕಸ್ಮಾತ್ ಮಾಡದೇ ಇದ್ರೆ ಅಂಥದ್ದು ಯಾವುದಾದ್ರೂ ನಿಶ್ಚಿತವಾಗಿಯೂ ಅವ್ರಿಗೆ ಗುಣಮಟ್ಟದ ಬಗ್ಗೆ ಆಗಲಿ ಅಥವಾ ಈಗೇನು ರಸ್ತೆ ಆಗದ ಹಾಗೆ ಬಿಟ್ಟು ಹೋಗಿದ್ರೆ ನನಗೂ ಅವರು ಮಾಹಿತಿ ಕೊಟ್ಟರೆ ನಾನು ಅಧಿಕಾರಿಗಳನ್ನ ಕರೆಸಿ ಹೇಳೋದು. ಮಾಡಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕೆ? ಯಾವ ವಿಲೇಜ್ ಅಲ್ಲ, ಇದು ಕಾಮನ್ ಪ್ರಾಬ್ಲಮ್.
ಗುಳಿಯಟ್ಟಿನ ತಾಳ್ರಿ ಹೇಳ್ರಿ.
ನಾನು
ನಮ್ಮ ಮನೆಗೆ ಹಾಕಿರೋ ನಲ್ಲಿ ನೀರೇ ಬರ್ತಲ್ಲ ಸರಿಯಾಗಿ.
ಇವತ್ತು ಕಾಮನ್ ಪ್ರಾಬ್ಲಮ್.
ಎಲ್ಲರೂ ಒಂದೊಂದು ಹೇಳ್ಬಿಡ್ರಿ, ಒಬ್ಬರೇ ಹೇಳ್ಬೇಡಿ.
ಇವತ್ತು ಇದಕ್ಕೆ ಹೋಗಿದ್ದೆ, ಎಲ್ಲೇ ಪಾವಗಡಕ್ಕೆ. ಪಾವಗಡದಲ್ಲಿಯೂ ನಾನು ಇನ್ಸ್ಪೆಕ್ಷನ್ ಮಾಡಿ ನೋಡಿ ಇವತ್ತು ಅಧಿಕಾರಿಗಳಿಗೆ ಮೀಟಿಂಗಲ್ಲಿ ಸೂಚನೆ ಕೊಟ್ಟೇ ಬಂದೆ.
ಗುಂಡಿ ಮುಚ್ಚಿಲ್ಲ. ಗುಂಡಿ ಮುಚ್ಚಿಲ್ಲ. ಹೊರಗಿನ ಕಲ್ಲು ಐತಿ ಇಲ್ಲೇ.
ಅದೇ ಸೇಮ್ ಪ್ರಾಬ್ಲಮ್ಮು ಈಗ ಇಲ್ಲಿನೂ ನನಗೆ ಕಾಣಿಸ್ತಾ ಇದೆ. ಅದಕ್ಕೆ ಒಂದು ಕೆಲಸ ಮಾಡಿ, ಒಂದು 2-3 ದಿನ ಬಿಡಿ, 25ರ ನಂತರ ಒಂದು 2 ದಿನ ನಿಮ್ಮ ಜೊತೆಯಲ್ಲಿ ಬರ್ತೀನಿ ನಾನು.
ಹೌದು.
ನೀವು ಲಿಸ್ಟ್ ಕೊಟ್ಬಿಡಿ ನನಗೆ, ಪ್ರೆಸ್ನವ್ರನ್ನ ಕರ್ಕೊಂಡೇ ಹೋಗೋಣ, ಅವರು ನೋಡಲಿ, ನಾನು ನೋಡ್ತೀನಿ.
ಏ ಸುಮ್ಮನಿರಪ್ಪ ಒಂದು ನಿಮಿಷ, ಮಾತಾಡೋದು ಮುಗಿಸ್ಲಿ.
ಆಗ್ಬೋದಾ?
ಆಮೇಲೆ ಅವ್ರ ಸೌಜನ್ಯಕ್ಕೆ.
ಇದರಲ್ಲಿ ಮತ್ತು ನೀವು ಇದನ್ನು ಭಾಳ ಹಗುರವಾಗಿ ಸ್ವಲ್ಪ ಆಗಿದೆ ಅಂತ ಅನ್ನುವಂಗಿಲ್ಲ, ಸರಿಪಡಿಸ್ಬೇಕು. ಮತ್ತು ಇಲ್ಲ ಅಂದ್ರೆ ನಾನು ಕೇಂದ್ರ ಸರ್ಕಾರದಿಂದನೇ ತಂಡ ಕಳಿಸ್ಬೇಕಾಗ್ತದೆ. ಮತ್ತು ಹಾಂ, ರಿವ್ಯೂ ಮೀಟಿಂಗು ಮಾಡಬೇಕು, ನನ್ನ ಕರ್ಕೊಂಡೋಗಿ ತೋರಿಸ್ಬೇಕು, ನಾನೇ ಸೆಲೆಕ್ಟ್ ಮಾಡ್ತೇನೆ ಯಾವ ಊರಿಗೆ ಹೋಗೋದಂತ. ಇಲ್ಲ ನನ್ನ ಜೊತೆಯಲ್ಲಿ ಪ್ರೆಸ್ನವ್ರು ಕರ್ಕೊಂಡು ಬರ್ತೀನಿ, ಅವ್ರು ಸೆಲೆಕ್ಟ್ ಮಾಡಲಿ ಯಾವ ಊರಿಗೆ ಹೋಗಿ ನೋಡೋದು. ರ್ಯಾಂಡಮ್ ಆಗಿ 100% ನಮಗೆ ಎಲ್ಲ ಊರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೆಲೆಕ್ಟೆಡ್ ಒಂದು 8-10 ಹಳ್ಳಿಗಳು ಸೆಲೆಕ್ಟ್ ಮಾಡೋದು, ಅವರು ಬರಲಿ ನಮ್ಮ ಜೊತೆ, ನನ್ನ ಕಾರ್ನಾಗ ಕರ್ಕೊಂಡು ಬರ್ತೀನಿ ಅವರು. ಯಾಕಂದ್ರೆ ಇವತ್ತು ಇದರಲ್ಲೂ ಪೇಪರ್ನಲ್ಲಿ ನೋಡಿದೆ ನಾನು, ನ್ಯೂಸ್ ಪೇಪರಲ್ಲಿ ಪಾವಗಡದಲ್ಲೂ ಓದಿದೆ ಸಮಸ್ಯೆ. ಅದಕ್ಕೆ ಆ ಥರ ಆಗಬಾರ್ದು. ಮತ್ತು ನೀವು ಯಾಕೋ ಲೈಟಾಗಿ ತೊಗೊಂಡ್ರಿ ಅಂದ್ರೆ ಮತ್ತು ಅನಿವಾರ್ಯ ನಾವು ಕೇಂದ್ರದಿಂದ ತಂಡ ಕಳಿಸ್ತೀನಿ ನಾನು.
ಯಾಕಂದ್ರೆ ಸಾವಿರಾರು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿ ಏನೂ ಮಾಡದೇ ಇದ್ರೆ ನಿಮಗೆ 1,000 ಕೋಟಿ ಕೊಟ್ಟಾರ, 924 ಕೋಟಿ ಕೊಟ್ಟಾರ. 1,000 ಕೋಟಿ ತೊಗೊಂಡು ನೀವು ಸರಿಯಾಗಿ ಮಾಡದೇ ಇದ್ರೆ, ಜನಗಳಿಗೆ ಅದರ ಉಪಯೋಗ ಆಗದೇ ಇದ್ರೆ ನಮ್ಮ ಯೋಜನೆ ಲಾಭ ಏನು? ಮಾನಿಟರ್ ಪ್ರಶ್ನೆ ಇಲ್ಲ. ನಾನು ಹೇಳೀನಿ, ಬಸನಗೌಡ್ರೆಲ್ಲ ಮಾತಾಡೋದು. ಹಾಂ, ಬಸನಗೌಡ್ರೆ ನಿಮಗೆ ಹೇಳ್ತೀನಿ, ನಾನೇ ಕರ್ಕೊಂಡು ಬರ್ತೀನಿ ಅವ್ರನ್ನ. 26 ನಂತರ ನಿಮ್ಗೆ ಡೇಟ್ ಕೊಡ್ತೇನೆ. ನಾ ಡೆಲ್ಲಿಗೆ ಹೋಗಿ ಬಂದಾಗ ಅಮೃತದ್ದು 130 ಕೋಟಿ, ಅದಲ್ಲದೆ 924 ಕೋಟಿ ಜೆ ಜೆ ಅಂತ ಕೊಟ್ಟಾರ.
ಡಿಸ್ಟಿಕ್ಕಿಗೆ JJM.
ಎಲ್ಲ ಕೂಡಿ 1100-1200 ಕೋಟಿ ಕೊಟ್ಟಾರ. ಏನು ಸಣ್ಣ ಅಮೌಂಟ್ ಅಲ್ಲ. ಸರಿ ಅದು.
ಬಂದಿದ್ದೀವಿ ತಡಿ, ಬಂದು ಇಲ್ಲೇ ಈಗ.
Thank you. ಅಲ್ಲ, ನೀವು ಮುಲಾಜಿಲ್ದ ಕೇಳೋದು ಬರ್ರಿ. ನಾನು
ಇಲ್ಲ, ಟೌನಿಗೆ ಬಂದ್ವಿ.
ಅವರು ಅಟ್ಲೀಸ್ಟ್ ಒಂದು ರೆಸ್ಪಾನ್ಸ್
ನಾನೇನು ಯಾರ್ದು
ಅಲ್ಲ, ಯಾರನ್ನ
ಕೊಡ್ತಾರೆ, ಬೇಸರಿಸ್ಬಿಟ್ಟಿದೆ ಅವ್ರ ಕಾಲದಲ್ಲಿ.
ನಾನು ನಿಮಗೆ ಗೊತ್ತಿರಲಿ, ಎಲ್ಲೇ ಹೋದ್ರೂ ಮೀಡಿಯಾದವ್ರನ್ನ ಕುದುರ್ಸ್ಕೊಂಡು ಮೀಟಿಂಗ್ ಮಾಡ್ತೇನೆ. ನಂದು ಸ್ಟೈಲ್ ಆಫ್ ವರ್ಕಿಂಗ್ ಬೇರೆ. ಇವತ್ತು ನೀವು ಬೇಕಾದ್ರೆ ನಿಮ್ಮ ಪಾವಗಡದ ಫ್ರೆಂಡ್ಸಿಗೆ ಫೋನ್ ಮಾಡಿ ಕೇಳಿ, ಮೀಡಿಯಾದವ್ರನ್ನ ಒಳಗೆ ನಾನು ಮುಂದೆ ಕುಂದಿರ್ಸಿ ಮೀಟಿಂಗ್ ಮಾಡಿ
ಇಲ್ಲ ಸರ್, ನಿಮ್ಮ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ನೀವು ಪ್ರಬುದ್ಧರಿದ್ದೀರಿ, ನಾವು ಒಂದು ಪ್ರಶ್ನೆ ಕೇಳ್ಬೋದು, ನಮ್ಮ ಆಸಕ್ತಿಗಳನ್ನ ಮತ್ತು ವಿಷಯಗಳನ್ನ ಡಿಸ್ಕಸ್ ಮಾಡ್ಬೋದಷ್ಟೇ.
ಡೆಫಿನೆಟ್ಲಿ ಕೇಳ್ತೀನಿ.
ಆದ್ರೆ ನಮ್ಮ ಈ ಡಬಲ್ ಏನಿದ್ದಾರೆ ಬಸವನಗೌಡ ಪಾಟೀಲ್ರವರು ಸೌಜನ್ಯಕ್ಕೂ ಒಂದು ಸರಿ ರೆಸ್ಪಾನ್ಸ್ ಮಾಡಲ್ಲ.
ಇಲ್ಲ, ಅದಕ್ಕೆ ಈಗ ನಾನು ಹೇಳಿದ್ದು ಮುಂದೆ
ಹಳ್ಳಿಗಳಿಂದ ನಮಗೆ ಫೋನ್ ಮಾಡ್ತಾರೆ.
ಅಲ್ಲೇ ಸಾಹೇಬ್ರು ಹೇಳಿದ್ರಣ್ಣ.
ಹೇಳಿದ್ದೀನಿ, 26ರ ನಂತರ ಡೇಟ್ ಕೊಡತ್ತೆ ಹೇಳಿ, ಅವನಿಗೆ ಕೊಡತ್ತೆ ಹೇಳಿ ಡೇಟ್ ಹೋಗೋಣ ಬರಕ್ಕೆ.
ಇಡೀ ತಾಲೂಕಣ.
GVTV, ಇದು ನಿಮ್ಮ ಧ್ವನಿ.